ಸುಪ್ರೀಂ ಕೋರ್ಟ್ನ ಏಳು ನ್ಯಾಯಮೂರ್ತಿಗಳ ಸಾಂವಿಧಾನಿಕ ಪೀಠ ಇವತ್ತು ಐತಿಹಾಸಿಕ ತೀರ್ಪನ್ನು ನೀಡಿದೆ. ಈ ತೀರ್ಪು ರಾಜಕೀಯ ಭ್ರಷ್ಟಾಚಾರವನ್ನ, ರಾಜಕೀಯ ಹಗರಣವನ್ನ ತಡೆದು ಹಾಕುವ ನಿಟ್ಟಿನಲ್ಲಿ ಅತ್ಯಂತ ಮಹತ್ವದ ಜಡ್ಜ್ಮೆಂಟ್. ದೇಶದ ಶಾಸನ ಸಭೆಗಳು, ಲೋಕಸಭೆ ಮತ್ತು ರಾಜ್ಯಸಭೆ, ಈ ಎರಡೂ ಸದನಗಳ ಸಂಸದರು ಮತ್ತು ರಾಜ್ಯಗಳ ಶಾಸನಸಭೆ, ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು ಶಾಸಕರು ಮತ್ತು ಎಂ ಎಲ್ ಸಿಗಳಿಗೆ ಅವರು ಮತನ ಅವರು ಮತದಾನ ಮಾಡುವಂತಹ ಸಂದರ್ಭದಲ್ಲಿ ಲಂಚ ಸ್ವೀಕಾರ ಮಾಡಿದ್ದಾರೆ ಎನ್ನುವಂಥ ಆರೋಪಗಳು ಕೇಳಿಬಂದಂತಹ ಸಂದರ್ಭದಲ್ಲಿ ಅವರನ್ನ ವಿಚಾರಣೆ ನಡೆಸುವಂತಿಲ್ಲ ಅಂಥೇಳಿ ಅವರಿಗೆ ಸಿಗ್ತಾ ಇದ್ದಂತಹ ಕಾನೂನಾತ್ಮಕ ರಕ್ಷಣೆ ಮತ್ತು ಲೋಕಸಭೆ, ರಾಜ್ಯಸಭೆ ಅಥವಾ ವಿಧಾನಸಭೆ, ವಿಧಾನ ಪರಿಷತ್ತಿನಲ್ಲಿ ಪ್ರಶ್ನೆಯನ್ನ ಕೇಳಲಿಕ್ಕೂ ಲಂಚವನ್ನು ಪಡೆದರು ಎನ್ನುವಂಥ ಆರೋಪಗಳು ಕೇಳಿಬಂದಂತಹ ಸಂದರ್ಭದಲ್ಲಿ ಆ ವಿಚಾರಣೆಯಿಂದ ಸಂಸದರು, ಶಾಸಕರು ಮತ್ತು ಎಂ ಎಲ್ ಸಿಗಳಿಗೆ ಸಂವಿಧಾನದ ಅಡಿಯಲ್ಲಿ ಸಿಗ್ತಾ ಇದ್ದಂತಹ ಕಾನೂನಾತ್ಮಕ ರಕ್ಷಣೆಯನ್ನು ಇವತ್ತು ಸುಪ್ರೀಂ ಕೋರ್ಟ್ ತನ್ನ ಐತಿಹಾಸಿಕ ತೀರ್ಪಿನ ಮುಖಾಂತರ ಅಸಿಂಧುಗೊಳಿಸಿದೆ. ಸಂವಿಧಾನದ ವಿಧಿ ನೂರ ಐದರ ಎರಡನೆಯ ಉಪವಿಧಿ ದೇಶದ ಸಂಸತ್ತಿನ ಸದಸ್ಯರಿಗೆ ಸಿಗ್ತಾ ಇದ್ದಂತಹ ಕಾನೂನಾತ್ಮಕ ರಕ್ಷಣೆ, ಅಂದರೆ ರಾಜ್ಯಸಭೆ ಮತ್ತು ಲೋಕಸಭೆಯ ಸದಸ್ಯರಿಗೆ ಸಿಗ್ತಾ ಇದ್ದಂತಹ ಕಾನೂನಾತ್ಮಕ ರಕ್ಷಣೆ, ಅವರ ವಿರುದ್ಧ ಸದನದಲ್ಲಿ ಮತ ಚಲಾಯಿಸಲು ಲಂಚವನ್ನು ಪಡೆದಿದ್ದಾರೆ ಎನ್ನುವಂಥ ಆರೋಪಗಳು ಕೇಳಿ ಬಂದಂತಹ ಸಂದರ್ಭದಲ್ಲಿ ಅಥವಾ ಪ್ರಶ್ನೆಯನ್ನ ಕೇಳಲಿಕ್ಕೆ ಲಂಚವನ್ನು ಪಡೆದರು ಎನ್ನುವಂತಹ ಆರೋಪಗಳು ಕೇಳಿ ಬಂದಂತಹ ಸಂದರ್ಭದಲ್ಲಿ ಆ ತನಿಖೆಯಿಂದ ಸಿಗ್ತಾ ಇದ್ದಂತಹ ಕಾನೂನಾತ್ಮಕ ರಕ್ಷಣೆ ಜೊತೆಗೆ ಸಂವಿಧಾನದ ವಿಧಿ ನೂರ ತೊಂಬತ್ತ ನಾಲ್ಕರ ಉಪವಿಧಿ ಎರಡರ ಅಡಿಯಲ್ಲಿ ರಾಜ್ಯದ ಶಾಸನ ಸಭೆಗಳು ಅಂದರೆ ವಿಧಾನಸಭೆಯ ಶಾಸಕರಿಗೆ ಮತ್ತು ಎಂ ಎಲ್ ಸಿಗಳಿಗೆ ಸಿಗ್ತಾ ಇದ್ದಂತಹ ಕಾನೂನಾತ್ಮಕ ರಕ್ಷಣೆ, ಇದು ಎರಡನ್ನೂ ಕೂಡ ಓವರ್ ರೂಲ್ ಮಾಡಿ ಇವತ್ತು ಸುಪ್ರೀಂ ಕೋರ್ಟ್ ತನ್ನ ಐತಿಹಾಸಿಕ ಜಡ್ಜ್ಮೆಂಟನ್ನು ಕೊಟ್ಟಿರುವಂಥದ್ದು. ಈ ಜಡ್ಜ್ಮೆಂಟ್ನ ಪ್ರಕಾರ ಇವತ್ತು ನೀಡಲಾದಂತಹ ಏಳು ನ್ಯಾಯಮೂರ್ತಿಗಳ ಸಾಂವಿಧಾನಿಕ ಪೀಠದ ಜಡ್ಜ್ಮೆಂಟ್ನ ಪ್ರಕಾರ ಒಂದು ವೇಳೆ ವಿಧಾನಸಭೆ ಅಥವಾ ವಿಧಾನ ಪರಿಷತ್ತಿನಲ್ಲಿ ಶಾಸಕರು ಅಥವಾ ಎಂ ಎಲ್ ಸಿಗಳು ಮತದಾನ ಮಾಡಲಿಕ್ಕೆ, ಮತದಾನ ಅಂತ ಹೇಳಿದ್ರೆ ಅದು ಮಸೂದೆಯ ಮೇಲೆ ಮತದಾನ ಇರ್ಬೋದು, ವಿಶ್ವಾಸ ಮತದ ವಿಧಾನಸಭೆಯಲ್ಲಿ ವಿಶ್ವಾಸ ಮತದ ಮೇಲೆ ಮತದಾನ ಇರ್ಬೋದು, ಆ ಮತದಾನವನ್ನು ಮಾಡಲಿಕ್ಕೆ ತಮ್ಮ ಹಕ್ಕನ್ನು ಚಲಾಯಿಸಲಿಕ್ಕೆ ಅವರು ಹಣವನ್ನು ಪಡೆದಿದ್ದಾರೆ ಎನ್ನುವಂಥ ಆರೋಪಗಳು ಕೇಳಿ ಬಂದಂತಹ ಪಕ್ಷದಲ್ಲಿ ಅವರನ್ನು ವಿಚಾರಣೆಗೆ ಒಳಪಡಿಸಬಹುದು, ವಿಚಾರಣೆಗೆ ಒಳಪಡಿಸಬಹುದು. ಅಥವಾ ಪ್ರಶ್ನೆಯನ್ನು ಕೇಳಲಿಕ್ಕೆ, ಸದನದಲ್ಲಿ ಪ್ರಶ್ನೆಯನ್ನು ಕೇಳಲಿಕ್ಕೆ ಲಂಚವನ್ನು ಪಡೆದಿದ್ದಾರೆ ಎನ್ನುವಂತಹ ಆರೋಪಗಳು ಕೇಳಿ ಬಂದಂತಹ ಪಕ್ಷದಲ್ಲಿ ಅವರನ್ನು ವಿಚಾರಣೆಗೆ ಒಳಸ್ ಒಳಪಡಿಸಬಹುದು ಆ ಆರೋಪದ ಅಡಿಯಲ್ಲೂ. ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲೂ ಕೂಡ ಅಷ್ಟೇ, ವಿಶ್ವಾಸ ಮತಯಾಚನೆ ಬಹುಮತದ ಸಂದರ್ಭ ಒಳಗೊಂಡಂತೆ ಎರಡೂ ಸದನಗಳಲ್ಲಿ ಸಂಸದರು ತಮ್ಮ ಮತವನ್ನು ಚಲಾಯಿಸಲಿಕ್ಕೆ ತಾವು ಯಾರ ಪರ ಮತವನ್ನು ಚಲಾಯಿಸಬೇಕು ಅವರಿಂದ ಲಂಚವನ್ನು ಪಡೆದಿದ್ದಾರೆ ಎನ್ನುವಂಥ ಆರೋಪಗಳು ಏನಾದರೂ ಕೇಳಿ ಬಂದಂತಹ ಸಂದರ್ಭದಲ್ಲಿ ಅಂತಹ ಸಂಸದನ ವಿರುದ್ಧ ಅಥವಾ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಲಂಚವನ್ನು ಪಡೆದಿದ್ದಾರೆ, ಲಾಭವನ್ನು ಪಡೆದಿದ್ದಾರೆ ಎನ್ನುವಂಥ ಆರೋಪಗಳು ಕೇಳಿ ಬಂದಂತಹ ಪಕ್ಷದಲ್ಲಿ ಅಂತಹ ಸಂಸದನ ವಿರುದ್ಧ ಈಗ ತನಿಖೆಯನ್ನು ಮಾಡಲಿಕ್ಕೆ ಅವಕಾಶಗಳಿದೆ. ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಪಿ ವಿ ನರಸಿಂಹರಾವ್ ಸರ್ಕಾರದ ಅವಧಿಯಲ್ಲಿ ಆದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನ ಐವರು ನ್ಯಾಯಮೂರ್ತಿಗಳ ಸಾಂವಿಧಾನಿಕ ಪೀಠ ಮೂರು ಎರಡರ ಮೆಜಾರಿಟಿಯಲ್ಲಿ ಒಂದು ಜಜ್ಮೆಂಟನ್ನು ಕೊಡುತ್ತೆ. ಆ ಜಜ್ಮೆಂಟ್ನ ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ಒಂದು ವೇಳೆ ಒಂದು ವೇಳೆ ಸಂಸದ ಅಥವಾ ಶಾಸಕ ಲಂಚವನ್ನು ಪಡೆದು ಮತದಾನ ಮಾಡಿದರೆ ಆತನನ್ನು ವಿಚಾರಣೆಗೆ ಒಳಪಡಿಸುವಂತಿಲ್ಲ, ಆತನ ವಿರುದ್ಧ ಭ್ರಷ್ಟಾಚಾರದ ಅಡಿಯಲ್ಲಿ ತನಿಖೆಯನ್ನು ಮಾಡುವಂತಿಲ್ಲ ಲಂಚವನ್ನು ಪಡೆದು ಮತದಾನ ಮಾಡಿದ್ದರೆ. ಒಂದು ವೇಳೆ ಲಂಚವನ್ನು ಪಡೆದು ಮತದಾನ ಮಾಡದೇ ಇದ್ದರೆ, ಲಂಚವನ್ನು ಪಡೆದು ಮತದಾನವನ್ನು ಮಾಡದೇ ಇದ್ದರೆ, ರಾಜ್ಯಸಭೆ ಇರ್ಬೋದು, ಲೋಕಸಭೆ ಇರ್ಬೋದು, ವಿಧಾನಸಭೆ ಇರ್ಬೋದು, ವಿಧಾನ ಪರಿಷತ್, ಲಂಚವನ್ನು ಪಡೆದು ಮತದಾನ ಮಾಡದೇ ಇದ್ದರೆ, ಲಂಚವನ್ನು ಪಡೆದ ಬಳಿಕವೂ ಕೂಡ ತಾನೇ ಸ್ವತಂತ್ರವಾಗಿ ನಿರ್ಧಾರವನ್ನು ತೆಗೆದುಕೊಂಡು ಮತವನ್ನು ಚಲಾಯಿಸಿದರೆ ಅಂತಹ ಶಾಸಕ ಅಥವಾ ಸಂಸದ ಅಥವಾ ಎಂ ಎಲ್ ಸಿಯನ್ನು ವಿಚಾರಣೆಗೆ ಒಳಪಡಿಸಬಹುದು ಅಂಥೇಳಿ ಒಂದು ತೀರಾ ವಿಚಿತ್ರವಾದಂತಹ ಜಡ್ಜ್ಮೆಂಟನ್ನು ಕೊಡುತ್ತೆ ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ ಮೂರು ಎರಡರ ಮೆಜಾರಿಟಿ. ತೀರಾ ತದ್ವಿರುದ್ಧವಾದಂತಹ ಜಡ್ಜ್ಮೆಂಟ್. ಲಂಚವನ್ನು ಪಡೆದು ಮತದಾನ ಮಾಡಿದ್ದರೆ ವಿಚಾರಣೆ ನಡೆಸುವಂತಿಲ್ಲ, ಲಂಚವನ್ನು ಪಡೆದು ಮತದಾನ ಮಾಡದೇ ಹೋಗಿದ್ದರೆ ಆಗ ವಿಚಾರಣೆಗೆ ಒಳಪಡಿಸಬೇಕು ಅಂತೇಳಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕಾನ್ಸ್ಟಿಟ್ಯೂಷನಲ್ ಬೆಂಚ್, ದೇಶದ ಅತ್ಯುನ್ನತ ನ್ಯಾಯಾಲಯದ ಸಾಂವಿಧಾನಿಕ ಪೀಠ, ದೇಶದ ಅತ್ಯುನ್ನತ ಸಾಂವಿಧಾನಿಕ ನ್ಯಾಯಾಲಯದ ಸಾಂವಿಧಾನಿಕ ಪೀಠ ಆ ಜಡ್ಜ್ಮೆಂಟನ್ನು ಕೊಡುತ್ತೆ. ಎರಡು ಸಾವಿರದ ಹನ್ನೆರಡರಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಜಾರ್ಖಂಡ್ ಮುಕ್ತಿ ಮೋರ್ಚಾದ ಸಂಸದೆ ಸೀತಾ ಸೊರೇನ್ ಅವರ ವಿರುದ್ಧ ಲಂಚವನ್ನು ಪಡೆದು ಮತದಾನ ಮಾಡಿದಂಥ ಆರೋಪ ಕೇಳಿ ಬರುತ್ತೆ. ಲಂಚವನ್ನು ಪಡೆದು ಮತದಾನ ಮಾಡಿದಂಥ ಆರೋಪ ಕೇಳಿ ಬರುತ್ತೆ. ಸೊ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸೀತಾ ಸೊರೇನ್ ಅವರು ಜಾರ್ಖಂಡ್ ಹೈಕೋರ್ಟ್ನಲ್ಲಿ ಮೇಲ್ಮನವಿಯನ್ನು ಸಲ್ಲಿಸ್ತಾರೆ. ಬಟ್ ಜಾರ್ಖಂಡ್ ಹೈಕೋರ್ಟ್ ಆಕೆಯ ಮೇಲ್ಮನವಿಯನ್ನು ವಜಾಗೊಳಿಸುತ್ತೆ. ಇಲ್ಲ, ನಿಮ್ಮನ್ನು ವಿಚಾರಣೆಗೆ ಒಳಪಡಿಸಬೇಕು ಅಂತಲೇ ಜಾರ್ಖಂಡ್ ಹೈಕೋರ್ಟ್ ತೀರ್ಪನ್ನು ಕೊಡುತ್ತೆ. ಸಾಂವಿಧಾನಿಕ ಪೀಠ ಫೈವ್ ಜಡ್ಜ್ ಬೆಂಚ್ ಬಂದು ಆ ಜಡ್ಜ್ಮೆಂಟ್ ಬಂದಿದ್ದು ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ, ಈ ಸೀತಾ ಸೊರೇನ್ ಅವರ ಪ್ರಕರಣಕ್ಕೂ ನಾಲ್ಕು ವರ್ಷ ಮೊದಲು. ಇದರ ಮೇಲೆ ಸುಪ್ರೀಂ ಕೋರ್ಟಿಗೆ ಸೀತಾ ಸೊರೇನ್ ಅವರು ಮೇಲ್ಮನವಿಯನ್ನು ಸಲ್ಲಿಸ್ತಾರೆ. ಕಳೆದ ವರ್ಷ ವಿಚಾರಣೆಯನ್ನು ನಡೆಸಿದಂತಹ ಸುಪ್ರೀಂ ಕೋರ್ಟ್ ಇವತ್ತು ತನ್ನ ಜಡ್ಜ್ಮೆಂಟನ್ನು ಕೊಟ್ಟಿದೆ. ಸೊ ಮುಖ್ಯ ನ್ಯಾಯಮೂರ್ತಿಗಳು D Y Chandrachud ಒಳಗೊಂಡಂತೆ ಏಳು ಜನ ನ್ಯಾಯಮೂರ್ತಿಗಳು ಸರ್ವಸಮ್ಮತವಾದಂತಹ ತೀರ್ಪನ್ನು ಕೊಟ್ಟಿದ್ದಾರೆ. Corruption and bribery by members of the legislature corruption and bribery by members of the legislatures erode probity in public life. We hold that bribery is not protected by parliamentary procedures, parliamentary privileges. ಸಂಸದೀಯ ರಕ್ಷಣೆಗಳಿಂದ ಭ್ರಷ್ಟಾಚಾರದ ಆರೋಪಗಳು ಕೇಳಿ ಬಂದಂತಹ ಸಂದರ್ಭದಲ್ಲಿ ಸಂಸದೀಯ ರಕ್ಷಣೆಗಳಿಲ್ಲ ಶಾಸಕರಿಗೆ, ಎಂ ಎಲ್ ಸಿಗಳಿಗೆ ಅಥವಾ ಸಂಸದರಿಗೆ ಎನ್ನುವಂತಹ ಜಜ್ಮೆಂಟನ್ನು ಹೇಳಿದೆ. Offence of bribery complete the moment illegal gratification is taken. Offence of bribery as per the Prevention of Corruption Act is complete the moment the illegal gratification is taken, and it is immaterial whether legislature votes or gives a speech later in the house in terms of the bribe ಎನ್ನುವಂಥ ಜಜ್ಮೆಂಟನ್ನು ಇವತ್ತು ಸುಪ್ರೀಂ ಕೋರ್ಟ್ ಹೇಳಿದೆ. ಜೊತೆಗೆ ಸಾವಿರದ ಒಂಬೈನೂರ ತೊಂಬತ್ತ ಎಂಟರ ತೀರ ತದ್ವಿರುದ್ಧವಾದ ಒಂದೇ ಜಡ್ಜ್ಮೆಂಟ್ನಲ್ಲಿ ತದ್ವಿರುದ್ಧ ಅಭಿಪ್ರಾಯಗಳೇನಿತ್ತು ಅದನ್ನು ಟೀಕಿಸಿದೆ ಇವತ್ತಿನ ಜಡ್ಜ್ಮೆಂಟ್ನಲ್ಲಿ Supreme Court. The P V Narasimha judgment resulted in a paradoxical situation where a legislature who accepts a bribe and votes according, accordingly is protected, whereas, whereas a legislature who despite taking a bribe votes independently is prosecuted. This interpretation is against the letter and the spirit of Articles one oh five and one ninety-four of the Constitution ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. Corruption by the legislatures erodes the foundation of the democracy. ಪ್ರಜಾಪ್ರಭುತ್ವದ ಮೂಲ ಸ್ತಂಭವನ್ನೇ ಅಲುಗಾಡಿಸಿಬಿಡುತ್ತೆ. ಶಾಸಕರು, ಸಂಸದರು ಅವರೇ ಲಂಚವನ್ನು ತೆಗೆದುಕೊಂಡು ಮತದಾನ ಮಾಡಿದ್ರೆ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ ಹೇಳಿ. ಸೊ ಈ ಜಡ್ಜ್ಮೆಂಟ್ನ ಪರಿಣಾಮಗಳು ಏನು ಎನ್ನುವಂಥದ್ದನ್ನು ನಾವು ಗಮನಿಸಬೇಕು. ಕಾರಣ ಏನು ಅಂತ ಹೇಳಿದ್ರೆ, ಸುಪ್ರೀಂ ಕೋರ್ಟ್ ಹೇಳಿದೆ, ರಾಜ್ಯಸಭಾ ಚುನಾವಣೆಯಲ್ಲಿ ಹಣ ಪಡೆದು, ಲಂಚವನ್ನು ಪಡೆದು, ದುಡ್ಡನ್ನು ಪಡೆದು ಮತ ಹಾಕುವಂಥದ್ದು ಕೂಡ ಅದು ಭ್ರಷ್ಟಾಚಾರದ ಅಡಿಯಲ್ಲಿ ತನಿಖೆಗೆ ಅರ್ಹವಾದಂತಹ ಪ್ರಕರಣ. ಆಮಿಷವನ್ನು ಒಡ್ಡುವಂಥದ್ದು. ಈಗ ಕರ್ನಾಟಕದಲ್ಲಿ ಫೆಬ್ರವರಿ ಇಪ್ಪತ್ತ ಏಳನೆಯ ತಾರೀಕು ನಡೆದ ರಾಜ್ಯಸಭಾ ಚುನಾವಣೆಯ ಸಂದರ್ಭದಲ್ಲಿ ಜೆಡಿಎಸ್ ಬಿಜೆಪಿಯ ಜಂಟಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಂತಹ ಕುಪೇಂದ್ರ ರೆಡ್ಡಿ ಅವರ ವಿರುದ್ಧ ಕಾಂಗ್ರೆಸ್ನ ಶಾಸಕರಿಗೆ ಲಂಚದ ಆಮಿಷವನ್ನ, ಹಣದ ಆಮಿಷವನ್ನ ಒಡ್ಡಿದ ಆರೋಪದ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ ಕುಪೇಂದ್ರ ರೆಡ್ಡಿ ಅವರ ವಿರುದ್ಧ. ಪಾಯಿಂಟ್ ನಂಬರ್ ಒಂದು. ಹಿಮಾಚಲ ಪ್ರದೇಶದಲ್ಲಿ ಕಾಂಗ್ರೆಸ್ನ ಆರು ಮಂದಿ ಶಾಸಕರು ಪಕ್ಷದ ನಿರ್ಧಾರಕ್ಕೆ ವಿರುದ್ಧವಾಗಿ ಬಿಜೆಪಿ ಅಭ್ಯರ್ಥಿಯ ಪರವಾಗಿ ಮತವನ್ನು ಹಾಕಿದ್ದಾರೆ. ಕರ್ನಾಟಕದಲ್ಲಿ ಎಸ್ ಟಿ ಸೋಮಶೇಖರ್ ಪಕ್ಷದ ನಿರ್ಧಾರಕ್ಕೆ ವಿರುದ್ಧವಾಗಿ ಬಿಜೆಪಿ ಅಭ್ಯರ್ಥಿಯ ಬದಲು ಕಾಂಗ್ರೆಸ್ನ ಅಭ್ಯರ್ಥಿಯ ಪರವಾಗಿ ಮತವನ್ನು ಹಾಕಿದ್ದಾರೆ. ಶಿವರಾಮ್ ಹೆಬ್ಬಾರ್ ಬಿಜೆಪಿ ಶಾಸಕ ಮತದಾನದಿಂದಲೇ ಗೈರಾಗಿದ್ದಾರೆ. ಆಪರೇಷನ್ ಕಮಲಗಳ ಸಂದರ್ಭದಲ್ಲಿ, ಆಪರೇಷನ್ ಕಮಲಗಳು ಅಂತ ಹೇಳಿದ್ರೆ ಯಾಕೆ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಬಿಜೆಪಿಯವರು ಮಾಡಿರುವಂಥ ಆಪರೇಷನ್ ಒಂದೆರಡಲ್ಲ, ಹ್ಯೂಜ್ ಇದೆ ಕರ್ನಾಟಕ ಒಳಗೊಂಡಂತೆ ಬೇರೆ ಬೇರೆ ರಾಜ್ಯಗಳಲ್ಲಿ. ಆಪರೇಷನ್ ಕಮಲಗಳ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಚುನಾವಣಾ ಫಲಿತಾಂಶ ಪ್ರಕಟ ಆಗ್ತಾ ಇದ್ದಾಗೆ ಹಲವು ಆಡಿಯೋಗಳು ವೈರಲ್ ಆದವು, ಬಹಿರಂಗ ಆದವು. ಸ್ವತಃ ಈಗ ಬಿ ಜೆ ಪಿಯ ಸಖ್ಯದಲ್ಲಿರುವಂತಹ ಕುಮಾರಸ್ವಾಮಿ ಅವರು ತಾವು ಬಜೆಟ್ ಮಂಡನೆ ಮಾಡುವಂತಹ ದಿನ ವಿಧಾನಸೌಧದಲ್ಲಿ ಜೆ ಡಿ ಎಸ್ನ ಶಾಸಕ ನಾಗನಗೌಡ ಕುಂದಕೂರು ಅವರನ್ನು ಪಕ್ಕದಲ್ಲಿ ಕೂರಿಸಿಕೊಂಡು ಆಡಿಯೋ ಟೇಪುಗಳ ಬಗ್ಗೆ ಮಾತನಾಡಿದರು. ಬಿ ಜೆ ಪಿಯ ನಾಯಕರು ಹೇಗೆ ಶಾಸಕರಿಗೆ ಲಂಚದ ಆಮಿಷವನ್ನು, ಹಣದ ಆಮಿಷವನ್ನು ಒಡ್ಡಿದ್ರು, ನೀವು ಎಬ್ಸ್ಟೈನ್ ಆಗಬೇಕು, ನಮ್ಮ ಪರವಾಗಿ ಮತ ಹಾಕಬೇಕು ಅಂತೇಳಿ. ಸೊ ಇವೆಲ್ಲವೂ ಕೂಡ ಈಗ ಈ ಜಡ್ಜ್ಮೆಂಟ್ನ ಒಳಗಡೆ ಬಂದುಬಿಡುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಸದನದ ಒಳಗಡೆ ಮತದಾನ ಮತ್ತು ಸದನದ ಒಳಗಡೆ ಪ್ರಶ್ನೆಯನ್ನು ಕೇಳುವಂಥದ್ದು ಎರಡೂ ಕೂಡ ಒಂದು ವೇಳೆ ಲಂಚ ತೆಗೆದುಕೊಂಡಿರುವಂಥ ಆರೋಪಗಳು ಕೇಳಿ ಬಂದರೆ ಅದನ್ನು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ನ ಅಡಿಯಲ್ಲಿ, ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯ ಅಡಿಯಲ್ಲಿ ತನಿಖೆ ಮಾಡಬಹುದು, ಮಾಡಬೇಕು ಅಂತ ಹೇಳುತ್ತೆ ಸುಪ್ರೀಂ ಕೋರ್ಟ್ ಇವತ್ತು. ಅದು ಕೂಡ ಏಳು ನ್ಯಾಯಮೂರ್ತಿಗಳ ಸಾಂವಿಧಾನಿಕ ಪೀಠ. ಟಿ ಎಂ ಸಿಯ ಸಂಸದೆ ಮಹುವಾ ಮೊಯಿತ್ರಾ ಅವರ ವಿರುದ್ಧ ಇರತಕ್ಕಂಥ ಪ್ರಮುಖ ಆರೋಪ ಏನು ಅಂತ ಹೇಳಿದ್ರೆ, ಅವರು ಲೋಕಸಭೆಯಲ್ಲಿ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಅದಾನಿ ಕಂಪನಿಗಳ ವಿರುದ್ಧ ಲಂಚವನ್ನು ಪಡೆದಿದ್ದಾರೆ ಎನ್ನುವಂಥದ್ದು. ಅವರ ವಿರುದ್ಧ ಈಗಾಗಲೇ C B I F I R ಅನ್ನು ದಾಖಲಿಸಿಕೊಂಡಿದ್ದು ತನಿಖೆ ನಡೆಸ್ತಾ ಇದೆ. ಸೊ ಈಗ ಮಹುವಾ ಮೊಯಿತ್ರಾ ಅವರಿಗೂ ಕೂಡ ಯಾವುದೇ ರಕ್ಷಣೆ ಇರಲ್ಲ, ಯಾವುದೇ ರಕ್ಷಣೆ ಇರಲ್ಲ, ಇನ್ವೆಸ್ಟಿಗೇಷನ್ ಆಗುತ್ತೆ. ಬರೀ ಮಹುವಾ ಮೊಯಿತ್ರಾ. ಸೊ ಆಪರೇಷನ್ ಕಮಲ ಒಳಗೊಂಡಂತೆ ಪಕ್ಷದ ವಿಪ್ಪನ್ನು ಉಲ್ಲಂಘಿಸಿ ಸರ್ಕಾರವನ್ನು, ಸೊ ಇದು ಕಂಪ್ಲೀಟ್ಲಿ ಇನ್ನೊಂದು ಥರದ ಪರಿಣಾಮವನ್ನು ಬೀರಬಹುದು. ಈ ಸರ್ಕಾರವನ್ನು ಬೀಳಿಸುವಂತಹ ಸಂದರ್ಭದಲ್ಲಿ ಆಪರೇಷನ್ ಕಮಲ ಅಥವಾ ಆಪರೇಷನ್ ಹಸ್ತ ಅಥವಾ ಇನ್ನೊಂದು ಆಪರೇಷನ್ನ ಸಂದರ್ಭದಲ್ಲಿ ಪಕ್ಷದ ಶಾಸಕರು ತಾವು ಗೆದ್ದು ಬಂದಂತಹ ಪಕ್ಷದ ಸರ್ಕಾರದ ಸರ್ಕಾರವನ್ನೇ ಬೀಳಿಸಲಿಕ್ಕೆ ಎದುರಾಳಿ ಪಕ್ಷದ ಜೊತೆಗೆ ಸೇರಿಕೊಂಡು ವಿಧಾನಸಭೆಯಲ್ಲಿ ಅಡ್ಡ ಮತದಾನ ಮಾಡುವಂಥದ್ದು, ಅದು ಕೂಡ it amounts to ನಾವು ಒಂದು ವೇಳೆ ಆ ಸಂದರ್ಭದಲ್ಲಿ ಬ್ರೈಬರಿ ಎಲಿಗೇಷನ್ಸ್ಗಳು ಬಂದರೆ, ಈಗ ಕರ್ನಾಟಕದಲ್ಲಿ ಆಪರೇಷನ್ ಕಮಲ ಆದಂತಹ ಸಂದರ್ಭದಲ್ಲಿ ಬ್ರೈಬರಿ ಎಲಿಗೇಷನ್ಸ್ ಬಂತು, ಜೊತೆಗೆ ಬಿ ಸಿ ಪಾಟೀಲ್ ಕೆಲವು ಶಾಸಕರ ಆಡಿಯೋ ಕೂಡ ಬಹಿರಂಗ ಆಯಿತು. ಅವರ ಜೊತೆಗೆ ಯಡಿಯೂರಪ್ಪ ಒಳಗೊಂಡಂತೆ ಬಿ ಜೆ ಪಿಯ ನಾಯಕರು ಮಾತನಾಡಿರುವಂಥ ಆರೋಪ. ಸೊ ಅದು ಕೂಡ ಬ್ರೈಬರಿನೇ, ವೋ ಮತಕ್ಕಾಗಿ ಲಂಚ. ವಿಧಾನಸಭೆಯಲ್ಲಿ ವಿಶ್ವಾಸ ಮತದ ಸಂದರ್ಭದಲ್ಲಿ ನಮ್ಮ ಪರವಾಗಿ ವೋಟ್ ಹಾಕಿ ಎನ್ನುವಂತಹ ಆಮಿಷ ಅದು. ಹಿನ್ನೆಲೆಯಲ್ಲಿ ಬಿಗ್ ಜಜ್ಮೆಂಟ್ ಇದು. ಇಮ್ಯುನಿಟಿ ಇಲ್ಲ, ಸದನದಲ್ಲಿ ಮತ ಹಾಕಲಿಕ್ಕೆ ಲಂಚವನ್ನು ಪಡೆದಿದ್ದಾರೆ ಎನ್ನುವಂಥ ಆರೋಪಗಳಿದ್ದಂಥ ಸಂದರ್ಭದಲ್ಲಿ ಅಥವಾ ಸದನದಲ್ಲಿ ಪ್ರಶ್ನೆಯನ್ನು ಕೇಳಲಿಕ್ಕೂ ಲಂಚ ಪಡೆದಿದ್ದಾರೆ ಎನ್ನುವಂಥ ಆರೋಪಗಳಿದ್ದಂಥ ಸಂದರ್ಭದಲ್ಲಿ ಅದನ್ನು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ನ ಅಡಿಯಲ್ಲಿ ವಿಚಾರಣೆಗೆ ಬಳಸ್ ಒಳಪಡಿಸ್ಬೋದು, ತನಿಖೆ ಮಾಡ್ಬೋದು ಅಂಥೇಳಿ ಸುಪ್ರೀಂ ಕೋರ್ಟ್ ತೀರ್ಪನ್ನು ನೀಡಿದೆ. Good judgement. ರಾಜಸ್ಥಾನದಲ್ಲಿ ಕಾಂಗ್ರೆಸ್ನ ಸರ್ಕಾರ ಸರ್ಕಾರವನ್ನು ಕೆಡು ಸಚಿನ್ ಪೈಲಟ್ ಎಲ್ಲ ಮುನಿಸಿಕೊಂಡು ದೂರ ಆಗಿದ್ದಂತಹ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಸಚಿವರಾಗಿರುವಂತಹ ಕೆಲವು ಸಚಿವರು ಮತ್ತು ರಾಜಸ್ಥಾನದ ಬಿ ಜೆ ಪಿ ನಾಯಕರ ಆಡಿಯೋಗಳು ಬಹಿರಂಗ ಆದವು. ಅವರು ಕಾಂಗ್ರೆಸ್ನ ಶಾಸಕರ ಜೊತೆಗೆ ಮಾತನಾಡ್ತಾ ಇರುವಂತಹ ವಿಡಿಯೋ ಡೀಲಿಂಗ್ಸು ಇವೆಲ್ಲ. ಸೊ ಅವೆಲ್ಲವೂ ಕೂಡ ಈಗ ಈ ಜಡ್ಜ್ಮೆಂಟ್ನ ಅಡಿಯಲ್ಲಿ ತನಿಖೆಗೆ ಆಗಬೇಕಾಗತ್ತೆ. ಬಟ್ ಈಗ ಅಲ್ಲಿ ಸರ್ಕಾರ ಇಲ್ಲ, ಅದು ಬೇರೆ ಪ್ರಶ್ನೆ. ಬಟ್ ಇನ್ನು ಮುಂದಾಗುವಂತಹ ಇಂತಹ ಆಪರೇಷನ್ಗಳಿಗೆ ಬಹುಶಃ ಈ ಜಡ್ಜ್ಮೆಂಟ್ನ ಕಾರಣದಿಂದ ಬ್ರೇಕ್ ಬೀಳಬಹುದು.